ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 33. ತಮ್ಮನನ್ನು ಮನೆಗೆ ಕರೆತಂದ ಶಿವಂನ ಸಿಟ್ಟು ಇನ್ನೂ ಇಳಿದಿರಲಿಲ್ಲ. ಕಾರ್ ಬಂದು ಮನೆಯ ಮುಂದೆ ನಿಲ್ಲುತ್ತಿದ್ದಂತೆ ಗಂಡನ ಜೊತೆ ಕುಳಿತು ಟಿವಿ ನೋಡುತ್ತಿದ್ದ ಸುಲೋಚನಾ ಹೊರಬಂದರು. ಶಿವಂ, ಅರ್ಜುನ್ ಎಲ್ಲಿಗೆ ಹೋಗಿದ್ರಿ ಎಂದು ಹೇಳಿದ ಸುಲೋಚನರ ಮುಂದಿನ ಮಾತು ನಿಂತಿತ್ತು. ಹಿಂದಿನ ಡೋರ್ ತೆಗೆದು ಸೋಹಂ ಕಾರಿನಿಂದ ಇಳಿಯುವುದು ನೋಡಿ, ಅರೆ ಇವನು ಎಲ್ಲಿ ಸಿಕ್ಕ, ಎಲ್ಲಿಗೆ ಹೋಗಿದ್ಯೋ ಸೋಹಂ, 2 ದಿನದಿಂದ ಪತ್ತೆ ಇಲ್ಲ, ಎಷ್ಟು ಫೋನ್ ಮಾಡಿದ್ರೂ ಫೋನ್ ರಿಸೀವ್ ಮಾಡಲ್ಲ, ಏನಾಗಿದೆ ನಿನಗೆ, ನಿನ್ನ ಡ್ಯಾಡ್ ಪರಿಸ್ಥಿತಿ ಹೇಗಿತ್ತು ಗೊತ್ತಾ ನಿನಗೆ? ಮೆಲ್ಲಗೆ ಮನೆಯ ಒಳಬಂದ ಮಗನನ್ನು ಬೈಯಲು ಶುರು ಮಾಡಿದ್ದರು ಸುಲೋಚನಾ. ಅದನ್ನು ಅವನ ಹತ್ತಿರ ಏನು ಕೇಳ್ತೀರಾ ಮಾಮ್, ನಿಮ್ಮ ಮುದ್ದಿನ ಮಗ ಮಾಡಿರುವ ಘನಕಾರ್ಯ ನಾನು ಹೇಳ್ತೀನಿ ಎಂದು ಹಲ್ಲು ಕಡಿದಿದ್ದ ಪಕ್ಕದಲ್ಲಿ ನಿಂತ ಶಿವಂ. ದೊಡ್ಡ ಮಗನ ಕೋಪ ನೋಡಿ ಏನೋ ಎಡವಟ್ಟಾಗಿದೆ ಎಂದುಕೊಂಡರು ಸುಲೋಚನಾ. ಸೋಫಾದ ಮೇಲೆ ಕುಳಿತು ಎದುರಿಗಿರುವ ಟೇಬಲ್ ಮೇಲೆ ತಮ್ಮ ಪೆಟ್ಟಾದ ಕಾಲು ನೀಡಿ ಕುಳಿತಿದ್ದ ರಾಜೇಂದ್ರರವರು, ಏನಾಯ್ತು ಶಿವಂ, ಯಾಕೆ ಈ ಕೋಪ ಎಂದರು ನಿಧಾನವಾಗಿ. ಡ್ಯಾಡ್, ನಂದೊಂದು ಪ್ರಶ್ನೆ. ಶಿವಂ ಮಾತನಾಡುತ್ತಿರುವಾಗಲೇ ಗಂಗಾ ಹಾಗೂ ಧರಣಿ ಕೂಡ ಮನೆಗೆ ಬಂದಿದ್ದರು. ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಂತಿದ್ದ ಸೋಹಂ, ಡ್ಯಾಡ್, ನೀವು ಮದುವೆಗಿಂತ ಮುಂಚೆ ಅಥವಾ ಮದುವೆಯಾದ ನಂತರ ಬೇರೆ ಹೆಣ್ಣಿನ ಸಹವಾಸ ಮಾಡಿದ್ರಾ ಅಥವಾ ಕುಡಿತ ಕುಣಿತದ ಮೋಹ ಇತ್ತಾ? ಮಗನ ಪ್ರಶ್ನೆಗೆ ಕಣ್ಣು ಕಿರಿದಾಗಿಸಿದ ರಾಜೇಂದ್ರರವರು ನಗಲು ಶುರು ಮಾಡಿದ್ದರು. ಇದು ಎಂಥ ಪ್ರಶ್ನೆಯೋ ಮಗನೇ, ನನ್ನ ಹೆಂಡತಿಗೆ ಸಮಯ ನೀಡಲು ನನಗೆ ಪುರ್ಸೊತ್ತು ಇರ್ತಾ ಇರಲಿಲ್ಲ. ನನ್ನ ಅರ್ಧ ಆಯುಷ್ಯ ಆ ಕಂಪನಿಯ ಉದ್ಧಾರಕ್ಕೆ ಕಳೆದು ಹೋಯ್ತು. ಅಂತಹ ಶೋಕಿ ಮಾಡೋಕೆ ಟೈಮ್ ಇರಲಿಲ್ಲ, ಇಂಟ್ರೆಸ್ಟೂ ಇರಲಿಲ್ಲ. ನೀನು ಕಂಪನಿಯ ಕಾಲಿಟ್ಟ ನಂತರ ಸ್ವಲ್ಪ ಆರಾಮಾಗಿದ್ದೇನೆ ಅಷ್ಟೇ ಎಂದರು ರಾಜೇಂದ್ರ. ಯಾಕೆ ಆ ಥರ ಪ್ರಶ್ನೆ, ಏನಾಯ್ತು ಎಂದರು ಸುಲೋಚನಾ. ನೀವು ಮಾಡಿರದ ಕೆಲಸವನ್ನು ನಿಮ್ಮ ಮಗ ಮಾಡಿ ಸಾಧಿಸಿ ತೋರಿಸಿದ್ದಾನೆ. ನರ್ತಕಿ ಪಬ್ ಹೆಸರು ಕೇಳಿದ್ದೀರಲ್ಲ, ಅದರ ಮೇಲೆ ಎಷ್ಟು ಸಲ ರೈಡ್ ಆಗಿಲ್ಲ. ವೇಶ್ಯಾವಾಟಿಕೆ ನಡೆಯುವಾಗಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಈ ನಿಮ್ಮ ಸುಪುತ್ರ. ನಿನ್ನೆ ರಾತ್ರಿ ಅಲ್ಲೇ ಕಳೆದಿದ್ದಾನೆ. ಇನ್ನಾದರೂ ತನ್ನ ಹುಡುಗಾಟಿಕೆ ಬಿಟ್ಟು ಉದ್ಧಾರ ಆಗ್ತಾನೆ ಅಂತ ಕಂಪನಿಯಲ್ಲಿ ಕೆಲಸ ಕಲಿಯಲು ಬಿಟ್ರೆ ಇವನ ಫ್ರೆಂಡ್ ಆ ಸ್ಟುಪಿಡ್ ತರುಣ್ ಜೊತೆ ಸೇರಿ ಅಲ್ಲಿ ಕುಳಿತು ಕುಪ್ಪಳಿಸಿ ಮೋಜು ಮಸ್ತಿ ಮಾಡಿದ್ದಲ್ಲದೆ ಛೇ, ಮುಂದೆ ಹೇಳೋಕೆ ನಾಚಿಕೆ ಆಗುತ್ತೆ ಎಂದ ಶಿವಂ ತನ್ನ ಕಿಸೆಯಲ್ಲಿದ್ದ ತಮ್ಮನ ಮೊಬೈಲನ್ನು ಅವನ ಕಡೆ ಎಸೆದಿದ್ದ. ಅದು ಸೋಹಂ ಕಾಲಿನ ಹತ್ತಿರ ಬಿದ್ದಿದ್ದು ತನ್ನ ಪರದೆಯ ರೂಪ ಕಳೆದುಕೊಂಡಿತ್ತು. ನಿನ್ನೆ ನೈಟ್ ನಾನು ಇದೇ ಫೋನಿಂದ ಕಾಲ್ ಮಾಡಿದ್ದೆ, ಇವನದೇ ಫೋನದು. ನಾನು ನಿಜಕ್ಕೂ ಊಹಿಸಿರಲಿಲ್ಲ.
ಇವನು ಇಷ್ಟು ಮುಂದುವರೆದಿದ್ದಾನೆ ಎಂದು ಇವನ ಮೊಬೈಲ್ ಸಿಕ್ಕ ಹುಡುಗ ನನ್ನ ಮೀಟ್ ಮಾಡಿದಾಗಲೇ ಗೊತ್ತಾಗಿದ್ದು ಇವನ ಕರ್ಮಕಾಂಡ. ಹೇಗೆ ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಂತಿದ್ದಾನೆ ನೋಡಿ ಮುಗ್ಧನ ಹಾಗೆ. ಶಿವಂನ ಒಂದೊಂದು ಮಾತು ಸೋಹಂನನ್ನು ಇರಿಯುತ್ತಿತ್ತು. ತಲೆ ತಗ್ಗಿಸಿ ನಿಂತ ಸೋಹಂ ರೋಷದಿಂದ ಕುದಿಯುತ್ತಿದ್ದ. ಆದ್ರೂ ಅವನ ಕೈಯಲ್ಲಿ ಈಗ ಏನೂ ಮಾಡಲಾಗದ ಸ್ಥಿತಿ. ಮೋಮ್ ಡ್ಯಾಡ್, ನಿಮ್ಮ ಮುದ್ದಿನ ಮಗನಿಗೆ ಈಗಲೇ ಬುದ್ಧಿ ಹೇಳಿ. ಇದೇ ಲಾಸ್ಟ್, ಇನ್ನೊಂದು ಸಲ ಕ್ಷಮೆ ಖಂಡಿತ ಇಲ್ಲ. ಮುಲಾಜಿಲ್ಲದೆ ಗೇಟ್ನಿಂದ ಆಚೆ ದಬ್ಬುವೆ ಎಂದ ಶಿವಂ ತನ್ನ ರೂಮಿನ ಕಡೆ ನಡೆದ. ಅಲ್ಲಿ ನಿಂತರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಮತ್ತೆಲ್ಲಿ ಸೋಹಂಗೆ ಹೊಡೆಯುವನೇನೋ ಎಂದು. ಧರಣಿ ಹಾಗೂ ಗಂಗಾ ಸೀದಾ ರೂಮಿಗೆ ನಡೆದರು. ಹೊರಗೆ ಸುತ್ತಾಡಿ ಪಾನಿಪುರಿ ತಿಂದು ಗಂಗಾಳಿಗೆ ನಾಲ್ಕು ಜೊತೆ ಬಟ್ಟೆ ತೆಗೆದುಕೊಂಡು ಖುಷಿಯಿಂದ ಮನೆಗೆ ಬಂದವರಿಗೆ ಶಿವಂ ಕೂಗಾಟ ಎಲ್ಲವನ್ನೂ ಇಳಿಸಿತ್ತು. ತಲೆಯ ಮೇಲೆ ಕೈಹೊತ್ತು ಕುಳಿತು ಮೌನವಾಗಿ ನೋವುಣ್ಣುತ್ತಿದ್ದ ಗಂಡ ಹೆಂಡತಿ ಇಬ್ಬರಿಗೂ ಸಮಾಧಾನಿಸಿದ ಅರ್ಜುನ್. ಅಂಕಲ್ ಆಂಟಿ, ಈ ವಿಷಯದಿಂದ ನಿಮ್ಮಿಬ್ಬರಿಗೆ ನೋವಾಗಿದೆ. ಹಾಗಂತ ಸುಮ್ಮನೆ ಕುಳಿತುಕೊಳ್ಳಲು ಆಗೋಲ್ಲ. ಅವನೀಗ ದಾರಿ ತಪ್ಪಿಯಾಗಿದೆ. ನೀವು ಬುದ್ಧಿ ಹೇಳಿ ಅವನು ಕಲಿಯುವುದಕ್ಕೆ ಅವನೇನು ಚಿಕ್ಕ ಮಗು ಅಲ್ಲ. ಒಂದು ಸಲ ಹೇಳಿ ನೋಡಿ. ಇಷ್ಟೆಲ್ಲ ಆದ ಮೇಲೆ ಅವನು ತಿದ್ದಿಕೊಂಡಿಲ್ಲ ಅಂದ್ರೆ ಶಿವಂ ಸುಮ್ಮನಿರುವುದಿಲ್ಲ. ನಿಮಗೆ ವಯಸ್ಸಾಯಿತು, ಆರೋಗ್ಯದ ಕಡೆ ಗಮನ ಕೊಡಿ. ಕತ್ತಲಾಯಿತು, ನಾನು ಹೊರಡುತ್ತೇನೆ ಎಂದು ಅರ್ಜುನ್ ಹೊರ ನಡೆದ. ಸೋಹಂ ಅರ್ಜುನ್ ಹೋದ ಕಡೆ ಒಮ್ಮೆ ಕತ್ತು ಎತ್ತಿ ನೋಡಿ ನೋಯುತ್ತಿರುವ ಕುತ್ತಿಗೆಯನ್ನು ಅತ್ತ ಇತ್ತ ಆಡಿಸಿ ತಂದೆ ಕಾಲಿನ ಕಡೆ ನೋಡಿ ಸೊಟ್ಟ ನಗು ಬೀರಿ ಮೆಲ್ಲಗೆ ತನ್ನ ರೂಮಿನ ಕಡೆ ನಡೆದ. ಚಿಕ್ಕ ಮಗ ಎಂಬ ಮುದ್ದಿನಿಂದ ತಪ್ಪುಗಳನ್ನು ಮುಚ್ಚಿಟ್ಟು ತಾನು ತಪ್ಪು ಮಾಡಿದೆ ಎಂದು ಮರುಗಿದರು ರಾಜೇಂದ್ರ. ಉಗುಳುವಂತಿಲ್ಲ ನುಂಗುವಂತಿಲ್ಲ ಸುಲೋಚನಾ ಪರಿಸ್ಥಿತಿ. ರಾತ್ರಿ 9 ಗಂಟೆಯ ಸಮಯ. ಎಲ್ಲರ ಮನಸ್ಸು ಹದಗೆಟ್ಟಿತು. ರೂಮಿನಲ್ಲಿ ಕುಳಿತು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದ ಶಿವಂನನ್ನು ಧರಣಿ ಮೂರ್ನಾಲ್ಕು ಬಾರಿ ಹೋಗಿ ಊಟಕ್ಕೆ ಕರೆದು ಬಂದಿದ್ದಳು. ಆದರೆ ಅವನು ಮಾತಿಲ್ಲದೆ ಮೌನವಾಗಿದ್ದ. ಊಟಕ್ಕೂ ಬಂದಿರಲಿಲ್ಲ. ಧರಣಿಯ ಒತ್ತಾಯದಿಂದ ಸುಲೋಚನಾ ರಾಜೇಂದ್ರರವರು ಸ್ವಲ್ಪ ಸ್ವಲ್ಪ ತಿಂದು ತಮ್ಮ ರೂಮಿಗೆ ತೆರಳಿದ್ದರು. ಅಕ್ಕ, ಸೋಹಂ ಅಣ್ಣ ಕೂಡ ಏನೂ ತಿಂದಿಲ್ಲ. ಅವರನ್ನೂ ಕರೆದರೆ ಆಗ್ತಿತ್ತು ಎಂದಳು ಗಂಗಾ ಯೋಚಿಸಿ ಧರಣಿ ಬಳಿ. ಹೌದು ಗಂಗಾ, ಆದರೆ ನನಗೆ ಭಯ, ನಿನಗೆ ಶಿವಂ ಕೋಪ ಗೊತ್ತಲ್ಲ. ಒಂದು ಕೆಲಸ ಮಾಡು, ಸೋಹಂ ರೂಮಿನ ಬಾಗಿಲು ಒಂದೆರಡು ಸಲ ಬಡಿದು ನೋಡು, ಏನಾದರೂ ರೆಸ್ಪಾನ್ಸ್ ಮಾಡಬಹುದು. ನಾನು ನಿನ್ನ ಹಿಂದೆಯೇ ಇರ್ತೀನಿ ಎಂದ ಧರಣಿಗೆ ಶಿವಂಗಿಂತಲೂ ಸೋಹಂನನ್ನು ಎದುರಿಸುವುದೇ ಭಯ. ಅವಳ ಮಾತಿಗೆ ತಲೆಯಾಡಿಸಿದ ಗಂಗಾ ಮೆಲ್ಲಗೆ ಸೋಹಂ ರೂಮಿನ ಕಡೆಗೆ ನಡೆದಳು. ಅವರ ರೂಮಿನ ಮುಂದೆ ನಿಂತು ಒಮ್ಮೆ ಗಂಟಲು ಸರಿಪಡಿಸಿಕೊಂಡು ಹೆದರುತ್ತಾ, ಸೋಹಂ ಅಣ್ಣ ಊಟಕ್ಕೆ ಬರಲ್ವಾ, ಸಮಯವಾಯಿತು ಎಂದಳು. ಒಳಗಿನಿಂದ ಸುದ್ದಿಯೇ ಇಲ್ಲ. ಮತ್ತೆರಡು ಬಾರಿ ಬಾಗಿಲನ್ನು ಮೆಲ್ಲಗೆ ಬಡಿದಳು. ಧರಣಿ ಗಂಗಾಳ ಹಿಂದೆ ನಿಂತಿದ್ದಳು. ಒಂದೇ ಬಾರಿಗೆ ಧಡಕ್ ಎಂದು ಬಾಗಿಲು ಓಪನ್ ಮಾಡಿದ ಸೋಹಮ್ ಅವನ ರೂಮಿನ ಒಳಗಿನಿಂದ ಬಂದ ಸಿಗರೇಟ್ ವಾಸನೆಗೆ ಧರಣಿ ಗಂಗಾ ಮುಖ ಸಿಂಡರಿಸಿದರು. ಕೆಂಗಣ್ಣು ಬಿಡುತ್ತಾ ಸಣ್ಣ ಧ್ವನಿಯಲ್ಲಿ ಏಯ್ ದರಿದ್ರದವಳೇ, ನಿಂದು ಎಷ್ಟು ಉಂಟೋ ಅಷ್ಟು ಕೆಲಸ ನೋಡ್ಕೊ. ಇದು ನನ್ನ ಮನೆ, ನನಗೆ ಬೇಕಾದ್ರೆ ತಿಂತೀನಿ. ನೀನು ಈ ಮನೆ ಕೆಲಸದವಳು, ಎಲ್ಲಿರಬೇಕೋ ಅಲ್ಲಿರು. ಇನ್ನೊಂದ್ಸಲ ನನ್ನ ರೂಮಿನ ಬಾಗಿಲು ಬಡಿದ್ರೆ ಎಂದು ತೋರು ಬೆರಳು ತೋರಿಸಿ ಧರಣಿ ಕಡೆ ಒಮ್ಮೆ ನೋಡಿದವ ಮತ್ತೆ. ಗಂಗಾಳನ್ನು ಸಮಾಧಾನಿಸಿದ ಧರಣಿ ಗಂಗಾಳನ್ನು ಮಲಗಲು ಕಳುಹಿಸಿ ಶಿವಂಗೆ ಊಟ ಹಿಡಿದು ತನ್ನ ರೂಮಿನ ಕಡೆ ನಡೆದಳು. ಶಿವಂನ ಕೆಲಸ ಇನ್ನೂ ಮುಗಿದಿರಲಿಲ್ಲ. ಲ್ಯಾಪ್ಟಾಪ್ನಲ್ಲಿ ಮುಖ ಹುದುಗಿಸಿ ಕುಳಿತಿದ್ದ. ಮತ್ತೊಂದು ಚಿಕ್ಕ ಟೇಬಲ್ನ ಮೇಲೆ ಊಟ ಇಟ್ಟ ಧರಣಿ ಬನ್ನಿ ಊಟ ಮಾಡಿ ಎಂದಳು. ಅವನ ಕಡೆಯಿಂದ ಮಾತಿಲ್ಲ. ಮೊದಲೇ ಸೋಹಮ್ ಮಾತಿಗೆ ಸಿಟ್ಟಾಗಿದ್ದ. ಧರಣಿ, ನೋಡಿ ನನಗೂ ಸಾಕಾಗಿದೆ. ನಿಮಗೆ ಊಟ ಬೇಕೋ ಬೇಡ್ವೋ ಹೇಳಿ. ನಿಮ್ಮ ಸೇವೆ ಮಾಡ್ತಾ ರಾತ್ರಿ ಜಾಗರಣೆ ಮಾಡೋಕೆ ನನಗೆ ಆಗಲ್ಲ. ತಟ್ಟೆ ವಾಪಸ್ ಇಟ್ಟು ಬರ್ತೀನಿ ಎಂದಳು ಖಾರವಾಗಿ. ನಾನು ಹೇಳಿದ್ನಾ ನಿನಗೆ ಊಟ ತಂದುಕೊಡು ಅಂತ? ಮೂಗನಂತೆ ಮೌನಿಯಾಗಿ ಕುಳಿತಿದ್ದ ಶಿವಂ ಥಟ್ಟನೆ ಪ್ರಶ್ನಿಸಿದ. ಮೂಗಿನ ತುದಿಯಲ್ಲೇ ಸಿಟ್ಟು. ಹೌದು, ನನಗೆ ಕೊಬ್ಬು ಜಾಸ್ತಿಯಾಗಿತ್ತಲ್ಲ ಹಾಗಾಗಿ. ಉಪವಾಸ ಮಲಗುತ್ತೀರಾ ಅಂತ ಊಟ ತಂದಿದ್ದು. ಬೇಕಾದ್ರೆ ತಿನ್ನಿ, ಬೇಡವಾದ್ರೆ ಬಿಡಿ, ನನಗೇನು ಎಂದು ಬಾತ್ರೂಮ್ ಕಡೆ ನಡೆದವಳು ಫ್ರೆಶ್ ಆಗಿ ತನ್ನ ಬಟ್ಟೆ ಬದಲಾಯಿಸಿ ಬಂದವಳು ಒಮ್ಮೆ ಕೆಲಸ ಮಾಡುತ್ತಿದ್ದ ಶಿವಂ ಕಡೆ ನೋಡಿ ಸೀದಾ ಬಾಲ್ಕನಿಗೆ ನಡೆದಳು. ಏನನಿಸಿತೋ ಶಿವಂಗೆ, ಧರಣಿ ಅತ್ತ ಕಡೆ ಹೋದ ತಕ್ಷಣ ಲ್ಯಾಪ್ಟಾಪ್ ಬದಿಗಿಟ್ಟು ಊಟ ಪ್ರಾರಂಭಿಸಿದ ಶಿವಂ. ಸ್ವಲ್ಪ ಊಟ ಮಾಡಿ ಉಳಿದಿದ್ದನ್ನು ಹಾಗೆ ಇಟ್ಟು ನೈಟ್ ಡ್ರೆಸ್ ತೊಟ್ಟು ಧರಣಿ ಇದ್ದ ಕಡೆಗೆ ನಡೆದ. ಕಣ್ಮುಚ್ಚಿ ಜೋಕಾಲಿ ಮೇಲೆ ಕುಳಿತಿದ್ದಳು ಧರಣಿ. ಅವಳು ತೊಟ್ಟಿರುವ ದೊಗಳೆ ಗಿಡ್ಡನೆಯ ಟೀ ಶರ್ಟ್, ಪ್ಲಾಜಾ ಪ್ಯಾಂಟ್ ನೋಡಿದ ಶಿವಂ, ಏನೋ ಜೋಕಾಲಿ ಮೇಲೆ ಕುಳಿತು ಜಪ ಮಾಡ್ತಾ ಇದ್ದೀಯಾ, ಏನದು ನಿನ್ನ ಅವತಾರ, ಆ ಶರ್ಟ್ ಒಳಗೆ ಇನ್ನೊಬ್ಬರು ಹೋಗಬಹುದು, ಮೊನ್ನೆ ತೆಗೆದುಕೊಂಡ ನೈಟ್ ಡ್ರೆಸ್ ಇಟ್ಟು ಪೂಜೆ ಮಾಡ್ತಿದ್ದೀಯಾ ಎಂದ ಧರಣಿಯ ಪಕ್ಕ ಜೋಕಾಲಿಯ ಮೇಲೆ ಕುಳಿತುಕೊಳ್ಳುತ್ತಾ. ಗಂಡನ ಮಾತನ್ನು ಕೇಳಿ ಓರೆಗಣ್ಣಿನಲ್ಲಿ ಒಮ್ಮೆ ಅವನನ್ನು ನೋಡಿ, ನನಗೆ ಈ ತರಹದ ಬಟ್ಟೆ ಹಾಕಿದ್ರೇನೆ ರಾತ್ರಿ ನಿದ್ದೆ ಬರೋದು, ಆ ನಿಮ್ಮ ನೈಟ್ ಡ್ರೆಸ್ಸೆಲ್ಲ ನನಗೆ ಆಗಿ ಬರಲ್ಲ ಎಂದು ಮೂತಿ ತಿರುಗಿಸಿದವಳು ತನ್ನ ಎರಡು ಕೈ ಮೇಲೆತ್ತಿ ಮೈ ಮುರಿಯುವವಳ ಸೊಂಟ ಶಿವಂಗೆ ದರ್ಶನವಾಗಿತ್ತು. ಬೆಳ್ಳನೆಯ ಮುದ್ದಾದ ನಡುವು ಮಂದ ಬೆಳಕಿಗೆ ಮತ್ತೂ ಆಕರ್ಷಕವಾಗಿ ಕಂಡಿತ್ತು.
ಮೇಲೆದ್ದು ಹೊರಟವಳ ಕೈ ಹಿಡಿದೆಳೆದು ನಡುಬಳಸಿ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿದ್ದ ಶಿವಂ. ಹುಡುಗಿಯ ಕಣ್ಣು ಖಾಸಗಲವಾಯಿತು. ಒಬ್ಬರ ಉಸಿರು ಒಬ್ಬರಿಗೆ ತಾಕುವಷ್ಟು ಹತ್ತಿರಕ್ಕೆ ಕುಳಿತ ಇಬ್ಬರ ಕಣ್ಣೋಟ ಬೆರೆತಿತ್ತು. ಅವಳ ಕೋಮಲ ನಡುವಿಗೆ ಅವನ ಒರಟಾದ ಬೆಚ್ಚನೆಯ ಕೈ ಸೋಕಿ ಅವಳ ಮೈ ರೋಮವೆಲ್ಲ ನೆಟ್ಟಗಾದವು. ಅವಳ ಮುಂಗುರುಳನ್ನು ಹಿಂದೆ ಸರಿಸಿ ಪರವಶನಾದವನಂತೆ ಕುತ್ತಿಗೆಯ ಇಳಿಜಾರಿಗೆ ತನ್ನ ತುಟಿ ಸೋಕಿಸಿದ ಶಿವಂ ಆಗಲೇ ಬಡಬಡ ಎಂದು ರೂಮಿನ ಬಾಗಿಲು ಬಡಿಯುವ ಸದ್ದಾಯಿತು. ತಕ್ಷಣ ಎಚ್ಚೆತ್ತ ಶಿವಂ ನನಗೆ ಏನಾಗಿದೆ ಎಂದು ತಲೆ ಕೊಡವಿದವ ಧರಣಿಯನ್ನು ಪಕ್ಕಕ್ಕೆ ಸರಿಸಿ ಅವಸರವಾಗಿ ಒಳನಡೆದ. ಧರಣಿಗೆ ನೆನಪಾದಳು ತಾಯಿ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.